ಏನಾಗೋತ್ ನನ್ನ ಜೀವನ? ಏನೇನೋ ಆಸೆ ಕಟ್ಕೊಂಡಿದ್ದೆ. ಮಕ್ಕಳು, ಮರಿ, ಗಂಡ, ಗಂಡನ ಮನಿ, ಅತ್ತೆ ಮಾವ ಅಂತಂದು ಎಲ್ಲರಂಗೂ ನಾನು ಜೀವನ ಕಟ್ಕೋಬೇಕು ಅನ್ಕೊಂಡೆ. ಈಗ ನೋಡಿದ್ರ ಇದು ಯಾವ್ದೋ ಗೊತ್ತಿಲ್ಲ ದೂರಾಗ, ಗೊತ್ತಿಲ್ಲ ದೇಶದಾಗ ಬಂದು ಭಾಂಡೆ ಮೊಸರು ತಿಕ್ಕೊಂತ ಕುಂತೀನಿ. ಅಲ್ಲ ಪಾಪ, ತಪ್ಪಿಲ್ಲ ಬಿಡು, ನನ್ನ ಮೂರು ಹೊತ್ತು ಚಂದಾಗ ಊಟಕ್ಕೆ ಹಾಕ್ತಾರ ಅಮ್ಮ ಅಜ್ಜ. ಅದಕ್ಕರ ಅದಕ್ಕರ ನಾನು ಅವರಿಗೆ ಪಾಪ ಋಣಿಯಾಗಿರ್ಬೇಕು. ಇಷ್ಟು ಮಾಡ್ಲಿಲ್ಲ ಅಂದ್ರ ಸುಮ್ಮನೆ ಯಾರು ಹಾಕ್ತಾರ? ಪಾಪ ನಮ್ಮ ಮನೆಯವ್ರು ನನ್ನ ಎಷ್ಟು ಹುಡ್ಕಕತ್ತಾರ ಏನ, ನಾನ ತಪ್ಪಾಗಿ ಬಂದ್ಬಿಟ್ನ ಏನ. ಆದ್ರೂ ನಮ್ಮ ಅತ್ತಿ ಮಾತ್ರ ಬಹಳ ಕೆಟ್ಟಾಕಿ. ಇವರು ಅಷ್ಟ, ಅವ್ರ ಅವ್ವನ ಮಾತು ಕೇಳಿ ನನಗೆ ಭಾಳ ಅಂದ್ರೆ ಭಾಳ ನನ್ನನ್ನ ಕೆಲಸಕ್ಕೆ ತರನ ನೋಡ್ತಿದ್ರು ಬಿಡು. ಆದ್ರೂ ಒಂದಲ್ಲ ಒಂದಿನ ನನ್ನ ಬದಲಾಗಿ ನನ್ನ ಮನ್ಯಾಗ ಕರ್ಕೊಂಡು ಆರಾಮಾಗಿ ನನ್ನ ಜೊತೆ ಇರ್ತಾರ, ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾರ ಅಂತ ಅನ್ಕೊಂಡೆ. ನೋಡಿದ್ರ ಹಿಂಗಾಗ್ಬಿಡುತ್ತೆ. ಈಗೇನು ಅವ್ರಿಗೆ ನಾನು ನೆನಪದಿನೋ ನೆನಪಿಲ್ಲೋ ಏನು ಗೊತ್ತಾಗೋಲ್ದು.
ಏ ರೇಣುಕಾ,
ರೇಣುಕಾ ರೇಣುಕಾ ಅಂತ ಕರೆದ್ರು. ಹೌದು, ನಮ್ಮ ಮನೆಯವ್ರು ಬಂದ್ರು, ನಮ್ಮ ಮನೆಯವ್ರು ಬಂದ್ರು. ಆ ಅಪ್ಪ ಬಂದೆ ರೀ, ಬಂದೆ.
ಏ ರೇಣುಕಾ, ಏನ್ ನಿಂದ ಆಟಂತಿ ನಾನು?
ಅಯ್ಯೋ ಬಂದೆ ಬಂದೆ, ಬರಕತ್ತೀನಿ, ಒಳಗಿಂದ ಬರ್ಬೇಕಲ್ಲ, ಬಂದೆ ರೀ. ಅಪ್ಪ, ನಂಗೆ ಅಡ್ಗೆ ಚೀಟ್ ಕೊಡಿಸ್ ಬಾ.
ಬೇಡವಾ, ಸಣ್ಣ ಹುಡುಗರು ಅಡ್ಕಿ ಚಿಟ್ ಪಡ್ಕಿ ಚಿಟ್ ತಿನ್ಬಾರ್ದು. ಬಾ, ನಿನ್ಗ ಇಡ್ಲಿ ಸಾಂಬಾರು ಕೊಡಿಸ್ತೀನಂತ ಬಾ.
ರೀ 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 ಎಲ್ಲಿದ್ದೀರಿ ರೀ? ಅಣ್ಣ, ಒಂದ್ ಸ್ವಲ್ಪ ದಾರಿ ಬಿಡ್ರಿ ಇಲ್ಲಿ.
ಓ, ಕನ್ನಡದಾರ್ ನೀವು? ಏ ಚಲೋ ಚಲೋ. ತ- ಇದು ಹೋಟೆಲ್ ಕನ್ನಡದಾರ್ದನ?
ಅಣ್ಣ, ಹೋಗಿ ಕುತ್ಕೋರಿ. ಆ, ಆಯಿ ಕರಿತೀನಿ. ಆಯಿ, ಓ ಆಯಿ.
ಕುತ್ಕೋತೀನಿ ಕುತ್ಕೋತೀನಿ.
ಆಹಾ, ಆಯಿ ಆಯಿ. ಓ ಆಯಿ ಆಯಿ, ಕ್ಯಾ ಚಾಹಿಯೆ ಆಪ್ಕೋ ಆಯಿ?
ಅಮ್ಮರ, ನಾವು ಕನ್ನಡದಾರ್ರಿ. ಅವರು ಅಕ್ಕರ್ ಕನ್ನಡ ಮಾತಾಡಿದ್ರಲ್ಲ, ಅದಕ್ಕ ನನ್ನ ಮಗಳಿಗೆ ಏನ್ರ ಒಂಚೂರು ನಾಷ್ಟ ಮಾಡ್ಸುನಂತ ಬಂದೆ. ಅದಕ್ಕ ನೋಡಕತ್ತಿದ್ನೆ ಹೋಟೆಲ್ ನಿಮ್ದು ಕನ್ನಡದರ್ದಂತ ಗೊತ್ತಲ್ಲ, ಗೊತ್ತಾತಲ್ಲ, ಅದಕ್ಕ ಕೇಳಿ ನಾನು ಮಾತಾಡ್ಸಿದೆ, ಅವ್ರು ನಿಮ್ಮನ್ ಕರೆದ್ರ.
ಹೌದಾ? ನಮ್ಮದು ಮಂಗಳೂರು, ನಮ್ಮದು ಮಂಗಳೂರು. ಬನ್ನಿ, ಒಳಗೆ ಬನ್ನಿ. ಆ, ಉಂಟು ಬನ್ನಿ, ಆ, ನಾಷ್ಟ ಉಂಟು, ಬನ್ನಿ ಒಳಗಡೆ ಬನ್ನಿ.
ಹ್ಮ್, ಹಾ, ಹಾ, ಬಂದ್ವಿ ಬಂದ್ವಿ.
ರೀ ರೀ, ಯಾರನ್ನು ಕೂಗುತ್ತಿರುವುದು ಈ ಹುಡುಗಿ? ಆ? ಬೆಳಗ್ಗೆ ಬೆಳಗ್ಗೆ ಎದ್ದು ಮಂಡೆ ಬಿಸಿ ಮಾಡುತ್ತಾಳೆ. ಎಂತಕ್ಕೆ ಇಷ್ಟೊಂದು ಖುಷಿಯಾಗಿರುವುದು? ಏ ಹುಡುಗಿ, ಏ ರೇಣುಕೆ? ಅಮ್ಮ, ಇವರು ಇವ್ರು ಬಂದು ನನ್ ಕರ್ದಂಗಾತಮ್ಮ ರೇಣುಕಾ ಅಂತ ಹೇಳಿ. ಅಕ್ಕ, ನನ್ನ ಹೆಸರು ರೇಣುಕಾನ, ನಮ್ಮಪ್ಪಾಜಿ ಕರ್ದಿದ್ ನನ್ನ ರೇಣುಕಾ ಅಂತ ಹೇಳಿ.
ಹೌದ್ರಿ ಅಕ್ಕರ, ನನ್ನ ಮಗಳ ಹೆಸರು ರೇಣುಕಾ ರೀ. ನಿಮ್ಮ ಹೆಸರು ರೇಣುಕಾ ಅನ್ರಿ? ನೋಡ್ರಿ, ಆಕಿ ಅಡ್ಗಿ ಚೀಟ್ ಅಂತ ಹಠ ಮಾಡಕತ್ತಿದ್ಲ, ಅದಕ್ಕ ಬ್ಯಾಡವ ಇಡ್ಲಿ ಗಿಡ್ಲಿ ತಿನ್ವಂತೆ ಅಂತ ಅಂತಂದೆ. ನನ್ ಬಾರವ ನೀರ್ ಕುಡಿ ಅಂತ ಕರ್ದ ಕರಿತೀನಿ, ಹಂಗ ಓಡಾಡಕತ್ತಿದ್ಲ. ಅದಕ್ಕ ರೇಣುಕಾ ನಿಂದ್ರು ರೇಣುಕಾ ನಿಂದ್ರು ಅಂತ ಆಕಿನ್ ಕರ್ದಿದ್ ನಾನು.
ಅಯ್ಯೋ ಹುಚ್ಚ ಹುಡುಗಿ, ಮಂಡೆ ಸರಿ ಇಲ್ಲ.
ಮೂರು ಹೊತ್ತು ಗಂಡನದ್ದೇ ಧ್ಯಾನ. ಹಾ, ಅವ ಬರಲಿಲ್ಲ, ಇವಳ ಹುಚ್ಚು ಬಿಡಲಿಲ್ಲ. ಎಂತ ಫಜೀತಿ ನಮಗೆ. ಆಯ್ತು, ಇನ್ನು ಸಪ್ಪೆ ಮೋರೆ ಹಾಕಿ ನಿಂತುಕೊಳ್ಬೇಡ, ಗ್ರಾಹಕರು ಬರುವ ಹೊತ್ತಾಯ್ತು. ಹೀಗೆ ನಿಂತುಕೊಂಡ್ರೆ ಯಾವ ಗ್ರಾಹಕರು ನಮ್ಮ ಅಂಗಡಿ ಕಡೆ ತಲೆನೂ ಹಾಕುವುದಿಲ್ಲ ಕೇಳು. ನಡಿ ಮಾರಾಯ್ತಿ, ಎಂತದು ಮಕ ಮಕ ನೋಡ್ತಾ ನಿಂತು ನಿಂತೆ ನೀನು?
ರೇಣುಕಾ ಬಾರವ, ನಾವೇನ್ರ ಒಂದಿಟ್ಟು ತಿಂದು ಹೋಗೋಣಂತ, ಹೊತ್ತಾಗತ್ ನಮಗ, ಮುಂದೆ ಊರಿಗೆ ಹೋಗ್ಬೇಕಿನ್ನ ನಾವು. ಬಾ ಬಾ.
ನಡಿ, ಎಂತ ಬೇಕು ಅಂತ ಗ್ರಾಹಕರನ್ನ ಕೇಳು. ನಡಿ ಮಾರಾಯ್ತಿ, ಇಂಥ ಸಪ್ಪ ಮೊರೆ ಹಾಕಿ ನಿಂತ್ರೆ ನಮಗೆ ನಿಜ ಆಗುದಿಲ್ಲ ಕೇಳಮ್ಮ. ಈ ತರ ವ್ಯಾಪಾರದ ಜಾಗದಲ್ಲಿ ಈ ತರ ಸಪ್ಪೆ ಮೋರೆ ಸಲ್ಲದಮ್ಮ. ನಿಜ ಹೇಳುವೆ ಕೇಳು ಮಾರಾಯ್ತಿ, ನನ್ನ ಮಂಡೆ ಬಿಸಿ ಮಾಡಬೇಡ ಆಯ್ತಾ? ನಿನ್ನ ಎಲ್ಲ ನಾವು ಸಹಿಸಿಕೊಳ್ಳುತ್ತೇವೆ ಅಂದರೆ ನಮಗೆ ಇದು ಮಾತ್ರ ಸಹಿಸಲಾಗದು ನಿಜ. ಇಷ್ಟು ಬೊಬ್ಬೆ ಇಟ್ಟರು ನಿನಗೆ ಕೇಳುವುದಿಲ್ಲ ಅಲ್ಲವ? ಆ ಎಂತದೇ ನಿಂದು ಪಿರಿ ಪಿರಿ ಮಾರಾಯ್ತಿ, ಅಯ್ಯೋ ಕರ್ಮವೇ. ಅಯ್ಯ, ನಿಜವಾಗ್ಲೂ ಅವರು ರೇಣುಕಾ ಅಂದ್ರಲ್ಲ, ನನಗ್ ನನ್ನ ಗಂಡನ ಧ್ವನಿನ ಕೇಳಿಸ್ತು. ಅದಕ್ಕ
ನೀ ಖರೇನ ಹುಚ್ಚ ಹುಡುಗಿ ನೋಡವ. ಆ
ಅದು ಹಂಗಲ್ಲಜ್ಜ.
ನೋಡು, ನಿನ್ ಗಂಡ ನಿನ್ನನ್ನ ಬೇಕಂತ ಬಿಟ್ಟು ಹೋಗ್ಯಾನ, ಅದನ್ನ ನೀನ್ ಅರ್ಥ ಮಾಡ್ಕೋವಲ್ಲಿ. ನೀ ಅಂದ ಅದನ್ನ ಅರ್ಥ ಮಾಡ್ಕೋತಿಯಲ್ಲ ಅಂದ ನಿನಗೂ ಚಲೋ ನಮಗೂ ಚಲೋ ನೋಡೋದು. ನಡಿ, ಸುಮ್ಮನೆ ಒಳಗ್ ನಡಿ, ಮಾಡವೇನ್ರ ಕೆಲಸ ಇದ್ರ ಮಾಡಿ ನಡಿ. ಅಲ್ಲ ಅಲ್ಲಿ ಕುಂದ್ರಿಸಿ ನೋಡಲ್ಲಿ ಗಿರಾಕಿ ಅದಾರ, ಅವ್ರಿಗೆ ಏನ್ ಬೇಕು, ನೀರ್ ಕುಡಿತೀರಾ, ಏನು ಏನ್ ತಿಂತೀರಿ ಅಂತೆಲ್ಲ ಕೇಳೋದು ಅವ್ರನ್ನ ವಿಚಾರ ಮಾಡೋದ್ ಬಿಟ್ಟು ನೀ ಮೂರು ಹೊತ್ತು ನಿನ್ನ ಗಂಡಂದ ಧ್ಯಾನ ಮಾಡ್ಕೊಂಡು ನಿಂತ್ಕೊಂಡ್ರೆ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ನಿನ್ನೊಂದು ಫೋಟೋ ಅಂದಿದ್ರಲ್ಲ, ನಾನೀಗ ನಿನಗೆ ಮೂವತ್ತು ರೂಪಾಯಿ ಕೊಟ್ಟು ಫೋಟೋ ತೆಗ್ಸಕ್ ತಯಾರಾಗಿ ನಾನು. ಆ ಎಷ್ಟು ನನಗೆ ರೊಕ್ಕ ಗೊತ್ತನ, ಆದ್ರೂ ಕೊಟ್ಟು ಬಂದೆ ನಾನು ತೆಗಿಸಿ ಪೊಲೀಸ್ ಸ್ಟೇಷನ್ಗೆ, ಗೊತ್ತಾ?
ನಾನು ಇಷ್ಟು ದಿನಾನೂ ಕಾದನ್ರಿ ಅಜ್ಜ, ಇವತ್ ಬರ್ತಾರ ನಾಳೆ ಬರ್ತಾರ ಅಂತ ಹೇಳಿ. ಆದ್ರ ನಮ್ಮ ಅವ್ವನಿಗೂ ನಂಗೆ ನೆನಪಾಗೋಲ್ತ್ರಿ, ನಮ್ಮ ಅಕ್ಕಗೂ ನನ್ ನೆನಪಿಲ್ಲ. ನಮ್ಮ ಅಕ್ಕ ನಮ್ಮ ಮಾವ ನಿಂತಿವ್ರಿಗೆ ಮದ್ವೆ ಮಾಡ್ಕೊಟ್ಟಾರ, ಅವ್ರಿಗೂ ನನ್ನ ಬಗ್ಗೆ ಕಾಳಜಿ ಇಲ್ಲದಂಗ ಆಗೋತು. ಅಯ್ಯೋ, ದಿನ ಬೆಳಗಾದ್ರೆ ಇವಳದಿದು ಒಂದೇ ಗೋಳು ಮಾರಾಯ, ನನಗೆ ಸಾಕು ಸಾಕಾಗಿದೆ ಇವಳ ಕಾಲಲ್ಲಿ. ನಿಜ ಹೇಳುವೆ ಕೇಳು.
ಇರ್ಲಿ ಬಿಡ, ಇರ್ಲಿ, ಯಾಕೆ ಪೇಚಾಡ್ತಿ? ನಡಿಯವ ನಡಿ, ಮುಸುರಿ ತಿಕ್ಕಕತ್ತಿದ್ದೇನ ತಿಕ್ಕು, ಹೋಗು, ಬಡ ಬಡ ಹೋಗು, ನಾವೆಲ್ಲ ನೋಡ್ಕೋತೀವಿ ತೋ, ನಾವೆಲ್ಲ ಗಿರಾಕಿ ನೋಡ್ಕೊಂತೀವಿ, ನೀವು ಒಳಗು.
ಹ್ಮ್ ನಿಮಗೆ ಮಂಡೆ ಸರಿ ಇಲ್ಲ. ಸ್ವಲ್ಪ ಗದರಿದರೆ ಅವಳು ದಾರಿಯಲ್ಲಿರುವುದುಂಟು, ಇಲ್ಲವಾದರೆ ಅವಳ ದೇವ ಲೋಕದಲ್ಲಿ ಮುಳುಗಿರುತ್ತಾಳೆ. ನಿಮಗೆ ಅರ್ಥನೇ ಆಗುವುದಿಲ್ಲ.
ಹ್ಮ್ ಆತ, ಇರ್ಲಿ ಬಿಡು, ಇರ್ಲಿ, ಸಮಾಧಾನ ಆಗ ನಡಿ. ನೀನು ಎಲ್ಲ ಹಾಕಿ ಪ್ಲೇಟಿಗೆ ಹಚ್ಕೊಡುವಂತೆ ಅಂತ ಗಿರಾಕಿ ಬರೋ ಹೊತ್ತಾತ, ನಾವಿಬ್ರು ಪೇಚಾಡ ಚಲೋ ಅಲ್ಲ. ನೀನ ಹತ್ತಿದಿ ಅಂಗಡ್ಯಾಗ ಜಗಳ ಮಾಡಬಾರ್ದು, ಅಂಗಡ್ಯಾಗ ಅಳಬಾರ್ದು, ಅಂಗಡಿ ಒಳಗ ಸಪ್ಪನ್ ಮೂರಿ ಹಾಕೊಂಡ್ ಕೂರ್ಬಾರ್ದು ಅಂತೇಳಿ ನಿನ್ನ ಮಕನ ನೋಡಿ ಹೆಂಗಾಗೈತಿ. ನಡಿ ನಡಿ, ನೀ ನಡಿ, ಅಡ್ಗೆ ಮನ್ಯಾಗ ನಡಿ, ಯಾಕೆ ಮುಸುರು ತಿಕ್ತಾಳ, ನಾ ಆರ್ಡರ್ ತಗೊಂತೀನಿ, ನೀ ನಡಿ ಒಳಗ್ ನಡಿ.
ಎಂತದ ಮಾಣಿ, ನಿಜ ನಿನಗೆ ಮಂಡೆ ಸರಿ ಇಲ್ಲ ಕೇಳ.
ಅಣ್ಣಾರ ಏನ್ ಬೇಕ್ರಿ? ಯಜಮಾನ್ರ ಏನೈತ್ರಿ? ಇಡ್ಲಿ, ಶಿರಾ, ಉಪ್ಪಿಟ್ಟು, ಕೇಸರಿ ಬಾತು, ಮಸಾಲೆ ದೋಸೆ, ಪಾವ್ ಭಾಜಿ, ಮಿಸಲ್ ಪಾವ್, ಪರಾಟ, ರೋಟಿ, ಚಪಾತಿ.
ಪೂರಿ ಬೇಕು ನಂಗೆ, ಅಪ್ಪ ಪೂರಿ.
ಪೂರಿವಿಲ್ಲನ್ರಿ? ಪೂರಿ ಇದೆ ಅಲ್ಲ, ಪೂರಿ ಇದೆ, ಪೂರಿ ಉಂಟಲ್ಲ. ಒಂದು ಪೂರಿ ಬಾಜಿ ಕೊಡ್ರಿ ನೋಡೋಣ. ಆಕಿ ಎಷ್ಟು ತಿಂತಾಳೇನ, ಆಮೇಲೆ ಮತ್ತೇನ್ರ ಬೇಕಂದ್ರೆ ನಾನು ಮತ್ತೆ ನಿಮಗೆ ಹೇಳ್ತೀನಿ ಅಂತ ಕೊಡುವಂತ್ರಿ ಅಂತ. ಈಗ ಒಂದು ಪೂರಿ ಬಾಜಿ ಅಂತ ಕೊಡ್ರಿ. ಆಯ್ತು, ತರುವೆ. ಒಂದು ಬಿಸಿ ಬಿಸಿ ಪೂರಿ ಬಾಜಿ.
ಏಯ್, ಸುಮ್ಮನೆ ಕುಂತ್ಕೊಂಡು ಆಟ ಆಡ. ಏನ ನನ್ನ ಹತ್ರಕ್ಕೆ ಬರಬೇಡ, ನಿನ್ನ ನೋಡ್ಕೊಂಡು ಕುತ್ಕೊಳಕ್ ನನಗೆ ಆಗೋದಿಲ್ಲ ಮೂರು ಹೊತ್ತು. ಇದು ಯಾ ಹುಡುಗ ಏನ ಎಲ್ಲ ಕೈ ರೂಢಿ ಮಾಡ್ಬಿಟ್ಟಾರ. ಜಗ್ಗ ಜನ ಇದ್ರ ಒಬ್ರು ತಪ್ಪಣ ಒಬ್ರು ಎತ್ತಿಯನ ಅಡ್ಡಾಡಾರ. ಬಂದ್ ಮೂರು ಹೊತ್ತು ತೊಡಿ ಮ್ಯಾಗನ ಅಂಟ್ರಿಷನ್ ಕೂತ್ಯೇನ ಚಂದಾಗ ಮೈಕೈ ಬಿಚ್ಚ ಆಡ್ಬೇಕನ್ನೋದೇ ಇಲ್ಲ. ಯಾ ಹುಡುಗ ಏನ ಆಟಕ್ಕೊಂದು ಆಟ ಸಂಬಂಧ ತಂದಿಟ್ಟಾಳ ಅವರವ್ವ ಮನೆ ಮುಂದ ಬಿಡ್ತಾನ, ಬಂದು ಬಂದು ನಾನು ತೊಡಿ ಮ್ಯಾಗ ಕುಂದ್ರಕ್ ಬರ್ತಾನ. ಯಾ ಹುಡುಗನ ಏನ ಏನ್ ನಾವೇನ್ ಹಾಗ ಹರಿದಾರ ಇವನ್ ತೊಡಿ ಮ್ಯಾಗ ಹಾಗ ಕುಂತು ಕುಂದ್ರಿಸ್ಕೊಂಡು ಕುಂದ್ರಕ. ಏನವ ಒಂದಿಟ್ಟು ನಾಷ್ಟ ಪಾಷ್ಟ ಏನ್ರ ಮಾಡಿ ಏನ? ಅತ್ತಿಯರ ಮಾಡಕತ್ತೀನ್ರಿ ತಡೀರಿ. ಹೊಸ ಮನಿ ಎಲ್ಲ ನನಗೂ ಕಷ್ಟ ಆಗುತ್ತ. ಅಲ್ಲಿ ಹೆಂಗ ಒಲಿ ಗಿಲಿ ಎಲ್ಲ ಇಲ್ಲಿ ಬಂದೋಬಸ್ತಾಗಿಲ್ರಿ, ಎಲ್ಲ ಈಟತ್ತು ಒಲಿ ಮೆತ್ತದ ಆತ. ಹಂಗ ನಾ ನಿಂತು ನಿಂತ ಮೆಟಕಿನ ಮ್ಯಾಗ ಬಂದು ನಾವು ಮನೆಗೆ ಹೊಕ್ಕಿವಿ, ಮತ್ತ ಕಷ್ಟ ಆಗುದಿಲ್ಲ ಒಂದಿಟ್ಟು ತಡ್ಕರಿ. ಏನ್ ಕಷ್ಟ ಆಗೋದಿಲ್ಲ, ಎಲ್ಲ ಹೆಣ್ಮಕ್ಳು ಮಾಡೋದನ್ನ ಮಾಡ್ತಿದ್ದಿ. ನೀ ಎಂದರ ಮೈ ಬಗ್ಗಿಸಿ ಒಂದ್ ನಾಲ್ಕು ಚಂದಾಗ ಕೆಲಸ ಮಾಡಿದ್ರ ನಿಂಗೆ ಅದ್ರದ್ದು ಗೊತ್ತಿರುತ್ತ. ಕುಂತಲ್ಲ ಕುಂತ್ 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 ಮೈ ಬಂದತ್ ಒಂದು ಬಿಟ್ರ ತಲಾಗ ಒಂದಿಷ್ಟು ಬುದ್ಧಿಲ್ಲ. ಆತಾತ ಸರಸರ ಅಡ್ಗಿ ಮಾಡಿ ಕೊಡು, ನಮಗೂ ಹೊಟ್ಟೆ ಸಿತಾವ್ ವಯಸ್ಸದರ್ ನಾವು. ಅತ್ತಿಯರ ಈಟತ್ತು ನಾನು ಇರಬರವೆಲ್ಲ ಮುಸ್ರಿ ತಿಕ್ಕಿ ಚಂದಾಗ ಒಲಿ ಮೆತ್ತೀನಿ. ನಿನ್ನೆನ ನನಗ ಒಲಿ ಉರ್ವಕ ಎಷ್ಟ್ ಕಷ್ಟ ಆತಂದ್ರ ಅಷ್ಟ್ ಕಷ್ಟ ಆತ. ಅಲ್ಲಿ ಹಂಗಿಲ್ಲ ಅಂತ ಹೇಳಕತ್ತೀನಿಲ್ರಿ, ಒಂದಿಟ್ಟು ತಡ್ಕರಿ, ಒಲಿಯರ ಆರ್ಲಿ ನೋಡೋಣ. ಅಲ್ಲಿ ಗಂಗಾವಕ್ಕನ ಹೋಟೆಲ್ದಾಗ ಪೂರಿ ಮಾಡಿರ್ತಾರ, ನಿಮ್ಮ ಮಗ್ ಹೇಳ್ತೀನಿ ತಗೊಂಬಂದ್ ಕೊಡ್ತಾರ. ಮೂರು ಮಂದಿ ಇವತ್ತೊಂದಿನ ತಿನ್ನನ ನೋಡುನಂತ. ಅದ್ ಈಗ ಮೆತ್ತಿನಂತ ನಾ ಹೇಳಕತ್ತೀನಿ ಒಲಿನ ಆಗ್ಲೇ ಉರಿ ಹಚ್ಬಿಡಕ್ ಬರ್ತಾನೆ. ಅದು ಇನ್ನ ಸ್ವಲ್ಪ ಬಿಟ್ಟು ಒಣಗಿನ ಮ್ಯಾಗ ಉರಿ ಹಚ್ಚಿದ್ರ ಅದು ಗಟ್ಟಿ ಆಗತ್ತ ಒಲಿ, ನಮಗೂನು ಅಡ್ಗೆ ಮಾಡಕ್ಕೂ ಚಲೋ ಆಗತ್ತ. ಹಸಿ ಒಲಿ ಈಗ ಮೆತ್ತಿ ಅಂತ ನಾ ಅಂತೀನಿ, ಅಡ್ಗೆ ಮಾಡ ಅಡ್ಗೆ ಮಾಡಂತ ನೀವು ಬೆನ್ ಹತ್ತಿರಲ್ಲ. ಅಯ್ಯೋ ಕರ್ಮದ ಹಾದಿ, ಅವಂಗ ಹೊತ್ತಾತಲೇ, ಅವಂಗ ಹೊತ್ತಾತ್ ನೋಡಲ್ಲಿ ಸಾಲಿಗೆ ಹೋಗ್ಬೇಕ ಬೇಡವ? ಆ ಏನ್ ಅವನು ಮನೆ ಕುಂದ್ರಿಸಿ ಅವಂದು ಕೆಲ್ಸ ಕಳೆದು ನೀನ್ ಮೋಸ ಬಿಡ್ಬೇಕಂತ ಮಾಡಿಯ ಹೆಂಗ? ಯವ್ವ ಅದಕ್ಕ ಹೇಳದ ಯವ್ವ, ಸಾವ್ಕಾರ ಮನಿಯಿಂದ ಹೇಳತರಬಾರ್ದ ಅನ್ನೋದು ಇದಕ್ಕ. ನಾವು ಉಪವಾಸ ಇರ್ವಲ್ಬೇಕ, ಹಂಗನಾಗ ಇರಬಾರ್ದು ಅಂತ ಕರ್ಕೊಂಬಂದ್ರ ನಿನ್ ಹಂಗನಾಗಿರಂಗ ಆತ್ ನೋಡು. ಏನ್ ನಿಮಗ ತೊಂದ್ರೆ ಏನ್ ಅಂತಿ ನಾನು? ನನ್ ಜೊತೆಗಿರೋದು ತೊಂದ್ರೆ ಏನ ನನ್ ಸೊಸಿ ಮಾಡ್ಕೊಂಡಿರೋ ತೊಂದ್ರೆ?
ಓ ತೋ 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 ಶುರು ಮಾಡಿದ್ರೆ ಮುಂಜಾನೆ ಕೂಡ ನೀವಿಬ್ಬರು ಜಗಳನ ಕೇಳಕ್ಕಾಗಲ್ಲ ನೋಡ್ ನಾನು ಕರೆನ.
ನಾನಲ್ಲ ಜಗಳ ಮಾಡಕತ್ತಿರೋದು, ನಿಮ್ಮವ್ವ. ಒಂಚೂರು ಅವ್ರಿಗೆ ಹೇಳ್ರಿ. ಅಲ್ಲ, ಹುಡುಗನ್ನ ತೊಡೆ ಮ್ಯಾಗ ಎತ್ಕೊಂಡ್ ಕುಂದುರ್ರಿ ಅತ್ತಿಯರ, ನೀರಾಗ ಪರಾಗ ಆಡ್ತಾನ, ಮೊದ್ಲ ಅವ್ನ್ ನೆಗಡಾಗೈತಿ, ಹುಡುಗ ತ್ರಾಸ ಆಗತ್ತ ಅಂತ ನಾನ್ ಹೇಳಿನಿ ನೋಡ್ರಿ. ಅವನ್ನ ಕೆಳಗೆ ಇಳಿಸಿ ನೆಲದ ಮೇಲೆ ಇಟ್ಟು ಮತ್ತೆ ನೀರಿಂದ ಅದನ್ನ ಡಬ್ರಿನ ಆತನ ಮುಂದೆ ಇಟ್ಟಾರ ಆಟ ಆಡ್ಲಿ ಅಂತಂದು. ಏನ್ ಈ ಬೇಕಂತ ಮಾಡ್ತಾಳ ನಿಮ್ಮವ್ವ ಅಂತೀನಿ ನಾನು.
ಯಪ್ಪ, ಅದ್ ಏನ್ ಕಿರಿಕಿರಿ ಕರೆ ನಾನು ಹೇಳ್ತೀನಲ್ಲ, ನನಗೆ ಸಾಕಾಗೋಗ್ಬಿಟ್ಟತ್ ನಿಮ್ಮಿಬ್ರ ಕಾಲಾಗನ. ಆತು ಬಾ, ಬಡ ಬಡ ಏನ್ರ ಒಂಚೂರು ನಾಷ್ಟಕ ಕೊಡು. ಏನ್ ಮಾಡಿ ಆ, ಬುತ್ತಿಗೆ ಜಾಸ್ತಿ ಏನು ಬೇಡ, ಆ, ಅನ್ನ ಸಾರನು ಕೊಡ್ಬೇಡ. ಆ, ಇಲ್ಲಿಂದ ಇಳಿಸ್ಕೊಂಡು ಹೋಗತ್ಲೆ ಸಾಕಾಗೋಗುತ್ತಾ. ಒಂದಿಟ್ಟು ಏನಾರ ಚಿತ್ರಾನ್ನದಂಥದ್ದು ಏನಾರ ಮಾಡ್ಬಿಡು. ಇಲ್ಲ ಅಂದ್ರೆ ಬಡ ಬಡ ಅದು ಕೆಂಪು ಚಟ್ನಿ ಅನ್ನನ ಕಲಿಸಿ ಕಟ್ಬಿಡು ಸಾಕು. ಚಪಾತಿ ರೊಟ್ಟಿ ಮಾಡಿದ್ರೆ ಬೇಕಾದ್ರೆ ಒಯ್ತೀನಂತ. ಈಗ ಮತ್ತೆ ಮಾಡಕ್ ಅನುಕೂಲ ಇಲ್ಲ ನಿನಗೂ.
ನೋಡ್ರಿ, ಈ ಮನ್ಯಾಗ ಭಾಳ ದಿನದಿಂದ ಯಾರು ಇದ್ದಿಲ್ಲ ಕಾಣತ್ತ. ಹಾ, ಹಂಗಾಗಿ ಒಲಿ ಪಲಿ ಎಲ್ಲಾನು ದೊಡ್ಡ ಬಾಯಿ ಹೆಗ್ಗಣ ಗೆಬ್ರ್ಯಾಡ್ಯಾವು, ಇಲಿ ಗೆಬ್ರ್ಯಾಡ್ಯಾವು. ಇಷ್ಟು ದಿನ ಅಂತರೂ ಹೆಂಗ ಇದ್ರ ಮೇಲೆ ಅಡ್ಗೆ ಮಾಡಿ ನಾನು ಹೆಂಗ ತಡ್ಕಂಡೆ, ಆದ್ರೆ ಇನ್ನಾಗದಲ್ಲ. ಅದಕ್ಕೆ ನಿನ್ನೆ ಆಕೆ ಈಕೆದಾಳಲ್ಲ ರಮವಕ್ಕ, ಆಕೆ ಜೊತೆಗೆ ಹೋಗಿ ಎರಡು ಹೊಸ ಹೊಲಿ ಒಲಿ ತೊಗೊಂಬಂದು ನಿನ್ನೆ ಪೂಜೆ ಮಾಡಿ ಹಾಕಿನಿ. ನಿನ್ನೆ ಚಲೋ ದಿನ ಇತ್ತಲ್ಲ, ಅದಕ್ಕೆ ಒಲಿ ತೊಗೊಂಬಂದಿನಿ. ಅದನ್ನ ಹಾಕಿ ಮೆತ್ತಿ ಬಂದೀನಿ. ಇವತ್ತು ಇವತ್ತು ಏನು ಮಾಡೋಕ್ಕೂ ಆಗಂಗಿಲ್ಲ. ನಿನ್ನೆ ಹಾಕಿವ, ಇವತ್ತು ಮತ್ತೆ ನೀವು ಮೆತ್ತೀನಿ, ಅದು ಹಸಿ ಐತಿ, ಈಗ ಅದ್ರಾಗ ಅಡಿಗೆ ಮಾಡಕ ಆಗಂಗಿಲ್ಲ. ಅದಕ್ಕೆ ಇವತ್ತೊಂದಿನ ನೀವು ಅಲ್ಲಿ ಗಂಗಾ ಅಕ್ಕಂದು ಹೋಟೆಲ್ಗೆ ಹೋಗಿ ಮೂರು ಮಂದಿಗೂ ಪೂರೆ ತಗೊಂಬರ್ರಿ. ನಾನು ಅಪ್ಪಣ್ಣಗ ಮೆತ್ತಗ ಅನ್ನ ಮಾಡೀನಿ, ಅದನ್ನ ಚಂದಗ ಮಿಜ್ಜಿ ಅದಕ್ಕೊಂದಿಟ್ಟು ತುಪ್ಪ ಹಾಕಿ ತಿನ್ನಿಸ್ತೇನೆ. ಮೂರು ಮಂದಿ ನೀವು ಪೂರಿ ತಿಂದು ಹೋರಿ. ಅಲ್ಲೇ ಇವತ್ತೊಂದಿನ ಅಲ್ಲೇ ನಿಮ್ಮ ಸಾಲಿ ಸೋಂಪುರದಾಗ ಏನಾರ ಒಂಚೂರು ತಿಂದ್ಬಿಡ್ರಿ ಆತಾ. ಇವತ್ತಂತೂ ಅಡಿಗೆ ಮಾಡಕ್ ಸಾಧ್ಯನೇ ಇಲ್ಲ ಅದ್ರ ಮ್ಯಾಗ.
ಮತ್ ಮಧ್ಯಾಹ್ನಕ್ಕೆ ಏನ್ ಮಾಡ್ತೀರಿ ನೀನು ಅವ್ವ?
ಅದ ನಾನು ಕೇಳೀನಿ ರಮ್ಮವಕ್ಕಗ, ಒಂದ್ ನಾಲ್ಕು ರೊಟ್ಟಿ ಒಂದಿಷ್ಟು ಅನ್ನ ಕೊಟ್ಟು ಕಳ್ಸ್ತೀನವ, ಇವತ್ತೊಂದಿನ ನೀವು ಹೆಂಗ ಮಾಡ್ಕೋರಿ. ಸಂಜೆ ಮುಂದ ಒಂದಿಟ್ಟು ಒಣಗಿರುತ್ತಲ್ಲ, ಅವಾಗ ಬೆಂಕಿ ಹಾಕಿದೆ ಅಂದ್ರ ಒಲಿನೂ ಬಿಗಿತ್ನಂಗಿ ಬಿಗಿಯಾಗಿ ಒಲಿನೂ ಹಿಂಕೆಣತ್ತ ಬೇಷಾಗತ್ ಒಲಿ ಅಂತ ಹೇಳಾಳ. ಅದಕ್ಕೆ ಇವತ್ತೊಂದಿನ ತಡ್ಕರಿ, ನಾನೇನ್ ಬೇಕಂತ ಮಾಡಕತ್ತಿಲ್ಲ.
ಆತಾತು, ಏನಾರ ಮಾಡು, ನಾ ಸಾಲಿಗೆ ಹೊಕ್ಕಿನಿ. ತಂದು ಕೊಡ್ಬೇಕಲ್ಲ ನಿನಗೂ ಅವ್ಗೂ ತಂದು ಕೊಡ್ತೀನಿ, ತಂದು ಕೊಟ್ಟು ಹೊಕ್ಕಿನಿ.
ಬಾ ಬಂಗಾರ, ಬಟ್ಟಿನೂ ಒಗದಿನಿ, ಮೊಸರಿನ ತೆಕ್ಕಿನಿ. ಒಂದಿಟ್ಟು ಅಡ್ಡಾಗನ ಅಡ್ಡ ಕಾಸ, ಆಮೇಲೆ ಒಣಗಿತ್ತಂದ್ರ ಬಂದು ಏನ್ರ ಮಾಡೋಣಂತ. ಬಾಲಿ ಬಜ್ಜಿ. ಹಾ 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 ಈಕಿ ಹಂಗ ಇದ್ಬಿಟ್ರ ಮೂರು ಹೊತ್ತು ಹೋಟೆಲ್ದಾಗ ತಿಂದ ಸಂಸಾರ ಮಾಡ್ಬಿಡ್ತಾರ ಹೆಣ್ಮಕ್ಳು. ಏನಂತ ನನ್ನ ಬಂದು ಜೋಡಾತ ಏನ. ಅದ ಬ್ಯಾರೆ ಹೆಣ್ಮಕ್ಳಾಗಿದ್ರ ಚಂದಾಗ ಹೊರಗ ಮೂರ್ ಕಲ್ಲಿಟ್ಟು ಹೊಲಿ ಊಡಿ ಪೂಜೆ ಮಾಡಿ ಚಂದಾಗ ಅಡಿಗೆ ಮಾಡಿರ್ತಿದ್ರು. ಈಕಿ ಅಂತಕಿದ್ರ ಈಕಿಗೆ ಮಾಡ್ಬೇಕನ್ನ ಮನಸ್ಸಿತ್ತಂದ್ರ ಹೆಂಗರ ಮನೆಯವ್ರಿಗೆ ಅಡಿಗೆ ಮಾಡಿ ಹಾಕ್ತಾರ. ಮಾಡಬಾರ್ದಂತ ಪಣ ತೊಟ್ಟು ಕುಂತಾಳ. ಅದಕ್ಕೆ ಇಷ್ಟೆಲ್ಲ ಈಕಿ ಕಾರಣ ಹೇಳಿಕೆ ಅಂತ ಡಾಮ್ರಾಟ ಆಡ್ತಾಳ ಮನ್ಯಾಗ. ಇವಾಗ ಕೇಳೋ ಅದಾನಲ್ಲ ಇವ ಬದ್ಮಾಸ್ ನನ್ನ ಮಗ ಗಂಡ. ಹ್ಮ್ ಹಾಳಾಗೋಲ್ ಬಿಡು, ಹೆಂಗ ನೆಮ್ಮದಿಗಾರ ಅದೀವಲ್ಲ. ರಘು ನಿಂದು ಬಂತು ಪೂಜೆ ಗೀಜಾರ ಮಾಡ್ಯಾಳ ಇಲ್ಲ ಹಳದಕ್ಕಿ. ಮೊದ್ಲೊಂದಿಟ್ಟು ಏನ್ರ ಹೊಟ್ಟೆಗೆ ಹಾಕ್ಯಂಡು ಆಮೇಲೆ ಬೀಳುನಂತ. ಹ್ಮ್ ಮುಂಜೆ ಮುಂಜಾನೆ ಎದ್ದು ಎಲ್ಲ ಮಾಡ್ಬಿಟ್ಟಾಳಂತ, ಬಟ್ಟಿನೂ ಒಗೆದ್ಬಿಟ್ಲಂತ. ಹಾ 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 ಹಾ.